ಇತ್ತೀಚಿನ ದಿನಗಳಲ್ಲಿ ಮಳೆ ಕಾಲಕಾಲಕ್ಕೆ ಸರಿಯಾಗಿ ಬರದೆ ಕೆಲವು ಸಲ ಅತಿವೃಷ್ಟಿಯಾಗುತ್ತೆ, ಕೆಲವು ಸಲ ಅನಾವೃಷ್ಟಿಯಾಗುತ್ತೆ. ಅತಿವೃಷ್ಟಿಯಾದಾಗ ನೀರು ಮನೆಗಳಿಗೆ ನುಗ್ಗಿ, ಕಟ್ಟಡಗಳಿಗೆ ನುಗ್ಗಿ ಹಾನಿಯಾಗುತ್ತೆ. ಅನಾವೃಷ್ಟಿಯಾದಾಗ ನೀರಿಲ್ಲದೆ ಒದ್ದಾಡೋಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ shivamogga ಜಿಲ್ಲೆ ಸೇರಿದಂತೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಹ ಸರ್ಕಾರಿ ಕಟ್ಟಡಗಳಲ್ಲಿ ಮೊದಲು ಮಳೆ ನೀರು ಕೊಯ್ಲನ್ನು ಕಡ್ಡಾಯಗೊಳಿಸಬೇಕು. ಜೊತೆಯಲ್ಲಿ ಏನು ಎಲ್ಲ ಜಿಲ್ಲೆಯ ಎಲ್ಲ ಭಾಗಗಳಲ್ಲಿ ಒತ್ತುವರಿಯಾಗಿರ್ತಕ್ಕಂಥ ಕೆರೆಗಳನ್ನು ಒತ್ತುವರಿಯನ್ನು ತೆರವುಗೊಳಿಸಬೇಕು. ಕೆಲವು ಕೆರೆಗಳನ್ನು ಅಭಿವೃದ್ಧಿ ಹೆಸರಲ್ಲಿ ಹಾಳು ಮಾಡಿದೆ ಜಿಲ್ಲಾಡಳಿತ. ಹಾಗಾಗಿ ಕೆರೆಗಳನ್ನು ಸಂರಕ್ಷಣೆ ಮಾಡಬೇಕು. ಕಡ್ಡಾಯವಾಗಿ ಮಳೆ ನೀರು ಕೊಯ್ಲನ್ನು ಮಾಡಿ ಬೋರ್ವೆಲ್ ರೀಚಾರ್ಜು ಮತ್ತು ತೆರೆದ ಬಾವಿ ರೀಚಾರ್ಜನ್ನು ಮಾಡಬೇಕು ಅಂತೇಳಿ ನಮ್ಮ shivamogga ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಏನಾದರೂ ಸರ್ಕಾರ ಈ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನು ತೋರಿದ್ರೆ ನವ ಕರ್ನಾಟಕ ನಿರ್ಮಾಣ ವೇದಿಕೆಯಿಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಒಂದು ವೇಳೆ ಜಿಲ್ಲಾಡಳಿತ ಇಚ್ಛೆ ಪಟ್ಟರೆ ನಮ್ಮ ವೇದಿಕೆ ವತಿಯಿಂದ ಸರ್ಕಾರಿ ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ಮಳೆ ನೀರು ಕೊಯ್ಲು ಬಗ್ಗೆ, ಬೋರ್ವೆಲ್ ರೀಚಾರ್ಜ್ ಬಗ್ಗೆ ತರಬೇತಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.